ಅವ್ಯವಸ್ಥೆಯನ್ನ ಕಂಡು ಸಾಕಷ್ಟು ಜನ ಪಾರ್ವತಿ ಶಿವೆಯಲ್ಲಿ ಕೇಳ್ಕೊಳ್ತಾರಂತೆ, ನೋಡಿ ಸೃಷ್ಟಿ ಮಾಡಿ ಬಿಟ್ಟಿದ್ದೀರಿ, ಆದರೆ ಯಾವ ರೀತಿ ಇಲ್ಲಿ ಮೂಢನಂಬಿಕೆಯಿಂದ ಕಂದಾಚಾರದಿಂದ ಬದುಕು ಅವ್ಯವಸ್ಥಿತವಾಗಿದೆ ಅಂತ ಶಿವೆಯಲ್ಲಿ ಕೇಳ್ಕೊಂಡಾಗ ಪಾರ್ವತಿ ಗಮನಿಸಿ ಹೌದಲ್ವಾ ಅಂತ ಅಂದ್ಕೊಂಡು ಶಿವನ ಬಳಿ ಹೋಗಿ ಪ್ರಾರ್ಥಿಸ್ತಾಳಂತೆ, ಶಿವನೇ ಸೃಷ್ಟಿ ಮಾಡಿ ಭೂಮಿ ಮೇಲೆ ಬಿಟ್ಟಾಯ್ತು, ಅವರ ಆ ಒಂದಷ್ಟು ನೋವುಗಳನ್ನ, ದುಃಖಗಳನ್ನ, ತೊಳಲಾಟಗಳನ್ನ, ಬಳಲಾಟಗಳನ್ನ ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅವ್ರಿಗೆ ಸರಿಯಾದ ಮಾರ್ಗವನ್ನ ಕೊಡ್ಬೇಕಲ್ವಾ ಅಂದಾಗ ಶಿವ ಯೋಚನೆ ಮಾಡ್ತಾರೆ, ನಿಜ ಅವ್ರಿಗೆ ಸೂಕ್ತವಾದ ಧರ್ಮ ಮಾರ್ಗವನ್ನ ಕೊಡಬೇಕು ಅಂತ ಯೋಚನೆ ಮಾಡಿ ತಮ್ಮ ತಪಶಕ್ತಿಯಿಂದ ಆಗ ಪಂಚಮುಖಗಳು ಉದ್ಭವ ಆಗ್ತವೆ. ಆ ಪಂಚಮುಖಗಳಲ್ಲಿ ಮೊದಲನೆಯ ಮುಖ ಸದ್ಯೋಜಾತ ಮುಖ. ಸದ್ಯೋಜಾತ ಮುಖದಿಂದ ಆವಿರ್ಭವಿಸಿದವರೇ ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಉಳಿದ ಮುಖಗಳ ಬಗ್ಗೆ ಹೇಳುವಷ್ಟು ಸಮಯ ಇಲ್ಲದೆ ಇರೋದ್ರಿಂದ ಸದ್ಯೋಜಾತ ಮುಖದಿಂದ ಆವಿರ್ಭವಿಸಿದ ಜಗದ್ಗುರು ರೇಣುಕಾಚಾರ್ಯರು ಶಿವಗಣಾಧೀಶ್ವರರು. ಶಿವಗಣಾಧೀಶ್ವರರನ್ನ ಮತ್ತು ಈ ಐದೂ ಜನ ಶಿವಗಣಾಧೀಶ್ವರರನ್ನ ಕೂರಿಸಿ ಶಿವ ಹೇಳ್ತಾರೆ, ಭೂಮಿ ಮೇಲೆ ನೀವು ಆವಿರ್ಭವಿಸಬೇಕು, ಅಲ್ಲಿ ಆಗ್ತಾ ಇರುವಂತಹ ಅಧರ್ಮ, ಅನೀತಿ, ಕಂದಾಚಾರ, ಮೂಢನಂಬಿಕೆಗಳನ್ನ ಹೋಗಲಾಡಿಸ್ಬೇಕು, ಜೊತೆಗೆ ಅಲ್ಲಿಯ ಜನಕ್ಕೆ ನೆಮ್ಮದಿಯ ಬದುಕು ಸಿಗ್ಬೇಕು, ದುಃಖದ ಬದುಕು ಹೋಗ್ಬೇಕು, ಮುಕ್ತಿ ಮೋಕ್ಷವನ್ನ ಪಡ್ಕೊಳ್ಳುವ ಕನಿಷ್ಠ ಭೂಮಿ ಮೇಲೆ ಬದುಕುವಾಗ ಒಂದು ನೆಮ್ಮದಿಯ ಬದುಕು ಸಿಗೋ ಹಾಗೆ ನೀವು ಅಲ್ಲಿ ಧರ್ಮಾತ್ಮವಾಗಿ ನೀತಿಯುತವಾಗಿ ಬದುಕೋ ಹಾಗೆ ಅಲ್ಲಿಯ ಜನಗಳಿಗೆ ಧರ್ಮದ ಅರಿವನ್ನ ಮೂಡಿಸ್ಬೇಕು ಅಂತ ಹೇಳಿದಾಗ, ಅದೇ ರೀತಿಯಾಗಿ ಭಾರತದ ಮೂಲೆ ಮೂಲೆಗಳಿಗೆ ಹೋಗಿ ನೀವು ಅಲ್ಲಿ ಐದು ಜನರು ಹೇಗೆ ಈ ಒಂದು ಧರ್ಮ ಪ್ರಚಾರವನ್ನ ಬಿತ್ತುತ್ತೀರಿ, ಬೆಳೀತೀರಿ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ರೇಣುಕಾದಿ ಪಂಚಾಚಾರ್ಯರು ಭಾರತದ ಮೂಲೆ ಮೂಲೆಗಳನ್ನ ಆಯ್ಕೆ ಮಾಡಿಕೊಳ್ತಾರೆ. ಅದೇ ರೀತಿಯಾಗಿ ರೇಣುಕರು ಅಂದಿನ ಆಂಧ್ರ ಪ್ರದೇಶದ ಕೊನಲುಪಾಕ, ಕೊಲ್ಲಿಪಾಕಿ ಅಥವಾ ಕೊಲ್ಲುಪಾಕಿಯಲ್ಲಿ ತ್ರಿಲಿಂಗ ಸ್ವರೂಪಿಗಳಾದಂತಹ ಸೋಮೇಶ್ವರ ಲಿಂಗದಲ್ಲಿ ಆವಿರ್ಭವಿಸ್ತಾರೆ. ಈ ರೀತಿ ಆವಿರ್ಭವಿಸಿದಂತಹ ರೇಣುಕರು ತಾವು ಏನು ಜನಗಳಿಗೆ ಅರಿವನ್ನ ಮೂಡಿಸಬೇಕು ಆ ನಿಮಿತ್ತವಾಗಿ ಊರು ಊರುಗಳನ್ನ ಸಂಚಾರ ಮಾಡ್ತಾ ಇಡೀ ದಕ್ಷಿಣ ಭಾರತದ ಹಲವು ಪ್ರದೇಶಗಳನ್ನು ಹೋಗಾಗ ಅವರು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಮಲಯಾಚಲ ಪ್ರದೇಶವಾದಂತಹ ಭದ್ರಾ ನದಿ ತಟ ಆ ಕಾಲಕ್ಕೆ ಅತ್ಯಂತ, ಇವತ್ತಿಗೂ ಕೂಡ ಅತ್ಯಂತ ಹಸಿರು ಸಮೃದ್ಧಮಯವಾಗಿದ್ದಂತಹ ನೀರಿನಿಂದ ಪ್ರಕೃತಿಯ ಒಂದು ಪಾರಮ್ಯವನ್ನು ಉಳ್ಳಂತಹ ಆ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ರಂಭಾಪುರಿ ಪೀಠವನ್ನ ಪ್ರಾರಂಭ ಮಾಡ್ತಾರೆ. ಈ ರೀತಿಯಲ್ಲಿ ಪ್ರಾರಂಭವಾದಂತಹ ರಂಭಾಪುರಿ ಪೀಠದ ಮುಖಾಂತರ ದೇಶದ ಉದ್ದಗಲಕ್ಕೂ ಹಲವಾರು ವರ್ಷಗಳ ಕಾಲ ಸಂಚರಿಸಿ, ಯುಗ ಯುಗಗಳ ಕಾಲ ಸಂಚರಿಸಿ ಅಲ್ಲಿ ಧರ್ಮವನ್ನ ಬಿತ್ತುತ್ತಾ ಹೋಗ್ತಾರೆ. ಅದರ ಶಿವಾಗಮದಲ್ಲಿ ಬರುವಂತಹ ವಿಚಾರಗಳು, ರೇಣುಕರು ಹೇಳಿದಂತಹ ವಿಚಾರಗಳು, ಅಗಸ್ತ್ಯ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿ ಮುನಿಶ್ರೇಷ್ಠರಾದಂತಹ ಅಗಸ್ತ್ಯ ಮಹರ್ಷಿಗಳಿಗೆ ಈ ಶಿವಧರ್ಮವನ್ನ, ಶೈವ ಧರ್ಮವನ್ನ ಬಿತ್ತುವ ಒಂದು ಪ್ರಯತ್ನವನ್ನ ಅವರಿಗೆ ಹೇಳ್ತಾ ಹೋಗ್ತಾರೆ. ಆ ರೀತಿ ಹೇಳಿದ ವಿಚಾರವನ್ನೇ ನಾವು ಸಿದ್ಧಾಂತ ಶಿಖಾಮಣಿ ಅಂತ ಕರೀತೇವೆ. ಸಿದ್ಧಾಂತ ಶಿಖಾಮಣಿ ವೀರಶೈವ ಧರ್ಮದ ಉದ್ಗ್ರಂಥವಾಗಿದೆ. ಆ ಉದ್ಗ್ರಂಥವನ್ನ ಅಗಸ್ತ್ಯ ಮಹರ್ಷಿಗಳಿಗೆ ಬೋಧನೆ ಮಾಡ್ತಾ ಹೋಗ್ತಾರೆ. ಮುಂದಿನ ದಿವಸಗಳಲ್ಲಿ ಕ್ರಿಸ್ತ ಶಕ 8ನೇ ಶತಮಾನದಲ್ಲಿ ಶಿವಾಚಾರ್ಯ ಶಿವಯೋಗಿಗಳು ಈ ಒಂದು ಕೃತಿಯನ್ನ ಸಂಸ್ಕೃತದಲ್ಲಿ ಅಗಾಧವಾದ ವಿಚಾರಗಳನ್ನು ಹೊಂದಿದ್ದಂತಹ ಈ ಒಂದು ಕೃತಿಯನ್ನ ಕರ್ನಾಟಕದ ವಿಜಾಪುರ ಜಿಲ್ಲೆ, ಇವತ್ತಿನ ವಿಜಯಪುರ ಜಿಲ್ಲೆಯಲ್ಲಿ ಇದ್ದಂತಹ ಒಂದು ಸಂಸ್ಕೃತ ವಿಶ್ವವಿದ್ಯಾಲಯ ಸಾಲೋಟಗಿ, ಬಹುಶಃ ನಾವು ನೀವು ಯಾರು ಹಿಂದೆ ಕೇಳಿರ್ಲಿಕ್ಕಿಲ್ಲ, ವಿಜಯಪುರ ಜಿಲ್ಲೆಯಲ್ಲಿ ಉತ್ತರ ಭಾರತದಲ್ಲಿದ್ದಂತಹ ತಕ್ಷಶಿಲಾ ವಿಶ್ವವಿದ್ಯಾಲಯಕ್ಕೆ ಪ್ರತಿಯಾಗಿ ದಕ್ಷಿಣದ ತಕ್ಷಶಿಲಾ ವಿಶ್ವವಿದ್ಯಾಲಯ ಅಂತಾನೆ ಹೆಸರು ಮಾಡಿದ್ದಂತಹ ಸಾಲೋಟಗಿಯಲ್ಲಿ 500 ಜನ ಪ್ರಾಧ್ಯಾಪಕರಿಗೆ ಹಿರಿಯ ಪ್ರಾಧ್ಯಾಪಕರಾಗಿ ಮುಖ್ಯಸ್ಥರಾಗಿ ಇದ್ದಂತಹ ಶಿವಯೋಗಿ ಶಿವಾಚಾರ್ಯರು ಅದನ್ನ ರೇಣುಕ ಗೀತಾ ಅನ್ನುವಂತಹ ಹೆಸರಿನಿಂದ ಅತ್ಯಂತ ಸರಳವಾಗಿ, ಸುಲಭವಾಗಿ ಹಾಡೋದಕ್ಕೆ, ನೆನಪಿಟ್ಕೊಳ್ಳೋದಕ್ಕೆ ಸುಲಭವಾಗೋ ಹಾಗೆ ಸರಳವಾಗಿ ಹೇಳಬೇಕು ಅಂದ್ರೆ ಭಗವದ್ಗೀತೆಗೆ ಅಕ್ಕಪಕ್ಕವಾಗಿ ತುಂಬಾ ಸುಲಭವಾಗಿ ಶಿವಪಾರಮ್ಯವನ್ನ ಹೇಳುವಂತಹ ಶೈವ ಸಿದ್ಧಾಂತವನ್ನ, ವೀರಶೈವ ಸಿದ್ಧಾಂತವನ್ನ ಸರಳೀಕರಿಸಿ ಈ ಒಂದು ಗೀತೆಯನ್ನ ರಚನೆ ಮಾಡಿಕೊಡ್ತಾರೆ. ಈ ರೀತಿ ಮಾಡಿಕೊಟ್ಟಾಗ ಸಾಕಷ್ಟು ಜನರಿಗೆ ಅದು ತಲುಪ್ತಾ ಹೋಗುತ್ತೆ. ಆ ಸಿದ್ಧಾಂತ ಶಿಖಾಮಣಿ ಒಳಗೊಂಡಿರುವಂತಹ ವಿಚಾರಗಳು ಮುಖ್ಯವಾಗಿ ಅಷ್ಟಾವರಣಗಳು, ಪಂಚಾಚಾರಗಳು ಮತ್ತು ಷಟ್ ಸ್ಥಳಗಳು. ಅದಕ್ಕೂ ಮುಂಚೆ ಮುಖ್ಯವಾಗಿ ನಮಗೆ ಈ ಒಂದು ವೀರಶೈವ ಸಿದ್ಧಾಂತದ 10 ತತ್ವಗಳನ್ನ ಈ ಒಂದು ಸಿದ್ಧಾಂತ ಶಿಖಾಮಣಿಯಲ್ಲಿ ಸುಲಭವಾಗಿ ಹೇಳ್ತಾರೆ.